ಸ್ಟಫ್ಡ್ ಮಿರ್ಚಿಗೆ ಬೇಕಾಗಿರುವ ಪದಾರ್ಥಗಳು, ನಾನು ಒಂದು ಸ್ವಲ್ಪ ಮಿರ್ಚಿ ತೊಗೊಂಡಿದ್ದೀನಿ. ಈ ಥರ ದಪ್ಪನ ಮಿರ್ಚಿ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಬಜ್ಜಿ ಮಾಡೋ ಮಿರ್ಚಿ ಕೂಡ ತೊಗೋಬೋದು. ಮಿರ್ಚಿನ ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೆಂಟ್ರಿಗೆ. ಇದರಲ್ಲಿರೋ ಬೀಜನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಬೀಜ ಹಾಗೆ ಇದ್ದರೆ ಖಾರ ಇರ್ತತೆ ಅಂತ ನಾನು ಬೀಜ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಖಾರ ತಿನ್ನೋರಾದರೆ ಬೀಜ ಹಾಗೆ ಇಟ್ಕೊಂಡು ಕಟ್ ಮಾಡ್ಕೋಬೋದು. ಕಡಲೆ ಹಿಟ್ಟು, ಉಪ್ಪು, ಎಣ್ಣೆ, ಸ್ವಲ್ಪ ನಿಂಬೆ ರಸ, ಕೊತ್ತಂಬರಿ. ಕೊತ್ತಂಬರಿನ ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ಪುಡಿ, ಜೀರಿಗೆನ ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಸ್ಪೂನು ಖಾರ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ನಾವೊಂದು ಅರ್ಧ ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ವಲ್ಲ, ಈಗ ಇದನ್ನು ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಕಲಸ್ಕೊಂಬಿಡೋಣ. ಈ ಥರ ಕಲಸ್ಕೊಂತಾನೆ ಫ್ರೈ ಮಾಡ್ಕೋಬೇಕು. ಕಡಲೆ ಹಿಟ್ಟಲ್ಲಿರೋ ಹಸೆ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಕಲಸ್ಕೊಂತಾನೆ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಒತ್ತುತ್ತತಿ. ಕಡಲೆ ಹಿಟ್ಟು ಫ್ರೈ ಆಗಿದೆ, ಹಸಿ ವಾಸನೆ ಕೂಡ ಹೋಗಿದೆ. ಈಗ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಕಡಲೆ ಹಿಟ್ಟು ಒಂದು ಪ್ಲೇಟಿಗೆ ತಕ್ಕೊಂಬಿಟ್ಟಿವಲ್ಲ, ಈಗ ಈ ಕಡಲೆ ಹಿಟ್ಟನ್ನು ತಣ್ಣಗಾಗೋಕೆ ಬಿಡೋಣ. ಕಡಲೆ ಹಿಟ್ಟು ತಣ್ಣಗಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಕಡಲೆ ಹಿಟ್ಟನ್ನು ಪಾತ್ರೆಗೆ ಹಾಕ್ಕೊಂಡಿವಲ್ಲ, ಈಗ ಇದನ್ನು ಉಂಡೆಗಳು ಇರ್ಲಾರ್ದಂಗೆ ಈ ಥರ ಕಲಸ್ಕೊಂಬಿಡೋಣ. ಕಲಸ್ಕೊಂಬಿಟ್ಟಿವಲ್ಲ, ಉಂಡೆಗಳು ಇರ್ಲಾರ್ದಂಗೆ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ. ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಜೀರಿಗೆ ಪೌಡ್ರು ಒಂದು ಸ್ಪೂನು, ಒಂದು ಅರ್ಧ ಸ್ಪೂನು ಖಾರ ಪುಡಿ ತೊಗೊಂಡಿದ್ವಲ್ಲ, ಇವನ್ನು ಹಾಕ್ಕೊಂಬಿಡೋಣ.
ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಕೊತ್ತಂಬರಿ, ಈಗ ಇದನ್ನು ಹಾಕೋಣ. ಕಲಸ್ಕೊಂಬಿಡೋಣ. ಕಲಸ್ಕೊಂಬಿಟ್ಟಿವಲ್ಲ, ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸ್ಕೊಂಬಿಡೋಣ. ಈ ಥರ ಗಟ್ಟಿಯಾಗಿ ಕಲಸ್ಕೋಬೇಕು. ಹಿಟ್ಟು ನೀರಿನ ಥರ ಕಲಸ್ಕೊಂಬಿಟ್ರೆ ಮಿರ್ಚಿಗೆ ಸ್ಟಫ್ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಈ ಥರ ಗಟ್ಟಿಯಾಗಿ ಕಲಸ್ಕೋಬೇಕು. ಕಲಸ್ಕೊಂಬಿಟ್ಟಿವಲ್ಲ, ಈಗ ಇದನ್ನು ಮಿರ್ಚಿಯಲ್ಲಿ ಸ್ಟಫ್ ಮಾಡ್ಕೊಂಬಿಡೋಣ. ಈ ಥರ ಕಟ್ ಮಾಡ್ಕೊಂಡಿವಲ್ಲ, ಈಗ ಇದಕ್ಕೆ ಈ ಕಡಲೆ ಹಿಟ್ಟು ತುಂಬಿಬಿಡೋಣ. ಈ ಥರ ಎಲ್ಲ ಮಿರ್ಚಿಗೂ ಕಡಲೆ ಹಿಟ್ಟು ಸ್ಟಫ್ ಮಾಡ್ಕೊಂಬಿಡೋಣ. ಎಲ್ಲ ಮಿರ್ಚಿಗೂ ಕಡಲೆ ಹಿಟ್ಟನ್ನು ಸ್ಟಫ್ ಮಾಡ್ಕೊಂಡಿವಲ್ಲ, ಈಗ ಇವನ್ನ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ನಾವು ಸ್ಟಫ್ ಮಾಡಿ ಇಟ್ಕೊಂಡಿದ್ವಲ್ಲ ಮಿರ್ಚಿ, ಈಗ ಈ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಒಂದೊಂದನ್ನೇ ಈ ಥರ ಇಟ್ಕೊಂಬಿಡೋಣ. ಇವೇನು ಜಾಸ್ತಿ ಟೈಮು ಹಿಡಿಯಲ್ಲ, ಒಂದು ಐದು ನಿಮಿಷದೊಳಗೆ ಫ್ರೈ ಆಗ್ತವು. ಇವನ್ನ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ಒಂದು ನಿಮಿಷ ತಟ್ಟೆ ಮುಚ್ಚಿ ಫ್ರೈ ಮಾಡ್ಕೊಂಬಿಡೋಣ. ಒಂದು ನಿಮಿಷ ಆಗಿದೆ. ಈಗ ತಟ್ಟೆ ತೆಗೆದು ನೋಡೋಣ. ಈಗ ಇವನ್ನ ಈ ಥರ ಟರ್ನ್ ಮಾಡ್ಕೊಂಬಿಡೋಣ.
ಈಗ ಎಲ್ಲವನ್ನು ಟರ್ನ್ ಮಾಡ್ಕೊಂಡಿವಲ್ಲ, ಇನ್ನು ಒಂದು ಎರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಂಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ. ಜಾಸ್ತಿ ಕದಲ್ಸ್ಬಾರ್ದು ಇವನ್ನ. ಈಗ ಫ್ರೈ ಆಗಿದ್ದಾವೆ ಸ್ಟಫ್ಡ್ ಮಿರ್ಚಿ. ಈಗ ಇವನ್ನ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಈಗ ಸ್ಟಫ್ಡ್ ಮಿರ್ಚಿನ ಒಂದು ಪ್ಲೇಟಿಗೆ ತಕ್ಕೊಂಬಿಟ್ಟಿವಲ್ಲ, ಈಗ ಇದಕ್ಕೆ ಒಂದು ಸ್ಪೂನಷ್ಟು ನಿಂಬೆ ರಸ ಹಾಕೊಂಬಿಡೋಣ. ಸ್ವಲ್ಪ ಈ ಥರ ಕಲಸ್ಕೊಂಬಿಡೋಣ. ನಿಂಬೆ ರಸ ಎಲ್ಲ ಸ್ಟಫ್ಡ್ ಮಿರ್ಚಿಗೂ ಹಿಡಿಯೋ ಥರ. ಈಗ ರೆಡಿಯಾಗಿದ್ದಾವೆ ಸ್ಟಫ್ಡ್ ಮಿರ್ಚಿ. ಈಗ ಇವನ್ನ ಅನ್ನ ಸಾಂಬಾರು ಜೊತೆಗಾಗಲಿ, ಅನ್ನ ರಸಂ ಜೊತೆಗಾಗಲಿ, ಅನ್ನ ಪಪ್ಪು ಜೊತೆಗಾಗಲಿ ತಿನ್ಬೋದು, ಇಲ್ಲ ಅಂದರೆ ಹಾಗೇನೂ ತಿನ್ಬೋದು. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.